ಯಾರ ಯಾವ ದಿನ ಊರ ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ. ಕುಡಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ ಊರ.
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
Hello hello hello,
ಯಾರಪ್ಪ ಕರೆದಿದ್ದ? ನೀವ? ಹೂನ ಅಂತಿರಲ್ಲೋ ನೀವ?
ಓಯ್, ಅಲ್ಲೇ ನೋಡ್ತಿ? ಏ ಅಲ್ಲಿ ಅಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಯಾಕ್ಲಾ ಬಾಡ್ಕೋ ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ?
ಯಾಕಲಾ ಬಾಡ್ಕಿ
ಹೆಂಗೈತಿ ಮೈಯಾಗ ಗುದು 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 ಅನ್ನಕತ್ತೈತೇನ?
ಅಂದ್ರೆ ಜೆ ಸಿ ಬಿ ಹೊಡಿ ಹಂಗ ಕಾಣ್ತ ನಿಮಗ? ಡುಗು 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 ಅನ್ನಕ. ಅದು ಮೊನ್ನೆ ನೆಗಡಿ ಆಗೈತ್ರೆ, ವಿಕ್ಸ್ ಆಕ್ಷನ್ ತಗೊಳ್ಳಿ ಕಿಚ ಕಿಚ ದೂರ ಮಾಡಿ ಅಂತ್ರೆ.
ಆ
ಅದನ್ನ ತಗೊಂಡಿದ್ದೆ ಆರಾಮಾಗೈತೆ. ಹೌದು, ನನಗೆ ನೆಗಡಿ ಆಗೈತೆ, ನಿಮ್ಗೆ ಹೆಂಗೆ ಗೊತ್ತಾತ? ಮತ್ತೇನು ಆರಾಮಿಲ್ಲ? ಆರಾಮದೇನ್ರಿ ಮೇಡಮ್ ಅವ್ರ, ಆರಾಮದೇನಿ ಅಂತ ನಿಮ್ಮ ಜೊತೆ ಮಾತಾಡಕತ್ತೀನಿ ನಾನು. ಅಲ್ರಿ, ನಾನು ನಿಮ್ಗೆ ಹಲೋ ಮೇಡಮ್ ಹಲೋ ಮೇಡಮ್ ಅಂತ ನಾನು ಆಗತ್ತೀನಿ, ನಾನು ಬಿಟ್ರಿ ನೀವು ಹಾರು ಹಾರ ಕರೆದದ್ದು ಹಾರ ಕರೆದದ್ದು ಅನ್ನಕತ್ರೆ.
ಏಯ್ ಹಾರಲ್ಲದು, ಯಾರ್ ಕರ್ದಿದ್ದಂದೆ?
ಹಂಗಂದ್ರೆ ನಮ್ಗೆ ಹಾರು ಅಂದಂಗೆ ಆತದು.
ಹಾ
ಹಾರಾಕ ನಮ್ಗೆ ಇಟ್ಟೊತ್ನಾಗ ಬರಂಗಿಲ್ಲ ರೀ ನಾನು ಜಿಗಿಬೇಕಲ್ರಿ ನಾನು. ಅದ್ರ ಸಂಬಂಧ ಯಾಕ್ರಿ ಮೇಡಮ್ ಅವ್ರ ಅಂತಂದೆ. ನೀವು ನಾನು ಬಿಟ್ಟು ಅಲ್ಲಿ ನೋಡಕತ್ತಿರಲ್ಲ, ಅದಕ್ಕೆ ಸಿಟ್ಟಿಗೆದ್ದು ಅಲ್ಲೇ ನೋಡ್ತಿ ಇಲ್ಲಿ ನೋಡು ಅಂದೆ. ಇದು ನನ್ನ ತಂಪ್ರೆ,
ತಂಪೈನ್ ಹಿಟ್ಲೆ ಚಲೋ ಐತಿ ಭಾಷೆ, ತಪ್ಪದು.
ನಮ್ಮ ಭಾಷೆನ ಹೆಂಗ್ರಿ ಇದು? ಹಾ, ಅದೇ ನಮ್ದೇನೋ ತಂಪರೆ. ಹೋಗ್ಲಿ ಬಿಡ್ರಿ ಮೇಡಮ್ ಅವ್ರು, ಕೇಳಿದೆ ಅಂದಂಗೆ ಮೇಡಮ್ ಅವ್ರ ಹಿಂಗೆ ಕೇಳ್ತಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ
ನೀವು ಸ್ವಂತ ಇದವ್ರವ್ರೆ.
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ಲಾರೇ ಕೂದ್ಲದವೇನ್ರಿ?
ಕೂದಲದಾವೇನ್ರಿ?
ಕೂದ್ಲ ಎಷ್ಟು ಕೊಟ್ರ ಒಂದು ಡಬ್ಬಿ ಕೊಡ್ತೀವಿ, ಎಷ್ಟು ಕೊಟ್ರ ಒಂದು ಬಕೆಟ್ ಕೊಡ್ತೀವಿ ರೀ. ನಮ್ಮಂಗ ಪೂರ್ತಿ ಕೊಟ್ರ ನಿಮ್ಗೆ ಮನಿತನ ಕೊಡ್ತೀವಿ ರೀ. ಹಂಗ ಕಾಣಕತ್ತೀರಿ. ಈ ಟಿಕ್ಲಿ ವ್ಯಾಪಾರ ಮಾಡ್ತೀರೇನ್ರಿ? ಅಪ್ಪ ಬಡಿನೂ ಮಾಡ್ತಿರಲ್ಲ.
ಅದು ಹಿಂದೆ ಇಟ್ಕೊಂಡ್ರಲ್ಲ ಗಿಡದಾಗಿಂದ ಕಿತ್ಕೊಂಡ ಬಂದ್ರಿ ಏನು ಪೂರ್ತಿ ಅದನ್ನ ಗಿಡನ ಇಟ್ಕೊಂಡ ಆಳಕಿ ಪ್ಲಾಸ್ಟಿಕ್ಕಿನ ಹೂವಿನ ಹಾಕಿಕ್ಕಿ.
ಯಾಕ ಮೈಯನ್ ಸೊಕ್ಕ ನಿಂದ
ನಿಮ್ಗೆ ಹೊಟ್ಟೆ ಒಂದ್ ಕಡೆ ನಿಂತು ಮಾತಾಡಕ್ ಬರಂಗಿಲ್ಲ ಏನ್ರಿ?
ಹಿಂಗ ನೋಡಣ.
ನಿಮ್ಮ ಊರಾಗ ಬಂದಿ ಅಂದ್ಕೊಳ್ಳಿ ದಾದಾಗಿರಿ ಮಾಡ್ತೀರಿ ಏನ್ ನಮ್ಮ ಮ್ಯಾಲೆ?
ಆ
ಅದಕ್ಕೆ ಕೇಳಿದೆ ಹೆಂಗೆ ಕಾಣ್ತೀರಿ ಅಂದ್ರಲ್ಲ, ಕೂದ್ಲು ಹಂಗೆ ಕಾಣ್ತೀರಿ ಅಂದೆ.
ಇದ ಊರ್ ನಮ್ದು.
ಯವ್ವ ನಾವು ಅಲ್ಲಿ ಚಲೋ ಆತು ಬಿಡ್ರಿ, ನಮಗೂ ನೀವೇ ಬೇಕಾಗಿತ್ತು.
ಹ್ಮ್ ಏನ?
ಹ್ಞೂ ತಾ ಕಾವ್ನ್ಯಾಗ ಅಯ್ಯಪ್ಪ ಅದಲ್ರಿ, ಈ ಊರಾಗ ಅಡ್ರೆಸ್ ಬೇಕಾಗಿತ್ತು ಒಂದು, ಅದಕ್ಕೆ ಕೇಳಕ್ಕ.
ಹಾ ಯಾವ್ದದು?
ಇದು ಇದ ಊರವ್ರು ಅದಲ್ರಿ?
ಹಾ ಇದ ಊರ್ ನಮ್ದು.
ಅಯ್ಯಪ್ಪ ಚಲೋ ಆತು ಬಿಡ್ರಿಪ್ಪ ಮೇಡಮ್ ಅವ್ರ.
ಓ
ನನಗೆ ಈ ಊರಾಗ ಒಂದು ಅಡ್ರೆಸ್ ಬೇಕಾಗೈತ್ರಿ. ಅದು ಯಾರಾದ್ರೂ ಯಾರು ಅಂದ್ರು ಲೋಯಪ್ಪ ಅವ್ರು ಯಾರ ಸ ಸ ಸ ಹಾ ಶ್ರೀಕಾಂತ್ ಗೌಡ್ರು.
ಯಾವ್ದದು?
ಶ್ರೀಕಾಂತ್ ಗೌಡ್ರು ಅಂದ್ರೆ ನಿಮ್ಗೆ ಏನಾರ ಪರಿಚಯ ಅದಾರನ್ರಿ ಮೇಡಮ್?
ಅವ್ರಾ?
ಸತ್ತ ಹೋದ್ ನಾವ ಇವನವನು ಏನಾಯ್ ಸತ್ತು ಏನು ಸುದ್ದಿ ಮಾರೇ, ನನಗೆ ನೌಕರಿ ಕೊಟ್ರೆ ಸಾಯ್ಬಿಡ್ದ ಆ ಮಂಗ್ಯನ ಮಗ ಅವ.
ಯವ್ವ,
ಪಾಪ ಸತ್ ಎಷ್ಟು ವರ್ಷ ಆತ್ರಿ?
ಅವ್ರನ್ನ ಯಾಕೆ ಸಾಯ್ ಬಿಡಕ್?
ಮತ್ ನೀವ ಅಂದ್ರಲ್ಲ ಹೌರಾ ಅಂತಂದು, ಆಮೇಲೆ ಹಾವು ಕಡೆ ಸತ್ತಿರ್ಬೇಕು ಬಿಡಂತ ನಾ ಬಿಡ್ನೆ.
ಹಂಗೆಲ್ಲ ಅವರು ನಮ್ ಗೌಡ್ರು.
ಮತ್ತೆ ವಿಚಿತ್ರ ಹೆಣ್ಮಗಳ ಮಕ್ಕಳು ನಿಮಗ.
ಯಾಕ
ಏನ್ರಿ ಮೇಡಮ್ ಅವ್ರ, ಇದು ನಿಮ್ಮೂರು ಅಂದ್ಮೇಲೆ ನಿಮ್ಮೂರು ಗೌಡ್ರು ನಿಮ್ಮೂರು ಗೌಡ್ರ ನಮ್ಮ ಗೌಡ್ರ ಕರ್ನ ಅವರು. ಇನ್ನೇನೋ ನಾವು ಊರಿಗೆ ಬಂದಿವೆ, ಇನ್ಮೇಲೆ ಅವರು ನಮ್ಮವರು, ಇನ್ಮೇಲೆ ನೀವು ನಮ್ಮವ್ರು ಅನ್ನಂಗೆ ಆತ. ಉಳ್ಕೊಳಕ್ ಒಂದ್ ದಾರಿ ನಮ್ಮ ಗೌಡ್ರು ಅಂತ ಹೇಳಕ್ ಬರ್ತದೆ.
ಪಾಪ ಗೊತ್ತಿಲ್ಲ, ಬಾ ತಿಳಿಸಿ ಹೇಳಕತ್ತೀನಿ ನಾನು.
ನಾ ಹಂಗಾರಿ ಹೆಂಗೋ
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ರಾಜಪಕ್ಷಾರ್ ಕಿ ದೋಸ್ತರ ದಿಲ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ ಹರ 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 ಮಹಾದೇವ್ ಚಿಂಚಲಿ ಮಾಯಕ ಮಾಯಕ ಚಾಂಗ್ ಬಲು ಏ ಎಲ್ಲಮ್ಮ ನಿನ್ನಾಲ್ಕೂದೋ ಪರಶುರಾಮ ನಿನ್ನಾಲ್ಕೂದೋ ಗೌಡಪ್ಪ ಚಾಂಗ್ ಬಲು. ಅವಂಗ ನೋಡ್ಯಾ ಒಂದು ಎಪ್ಪತ್ತಿರ್ಬೇಕು, ಈಕಿಗೆ ನೋಡ್ಯಾ ಒಂದು ಇಪ್ಪತ್ತಿರ್ಬೇಕು. ಈ ಇಪ್ಪತ್ತಕ್ಕ ಎಪ್ಪತ್ತು ಗಂಟೆ ಬಿದ್ದತ್ ಏನು ತೊಗೊಂಡು ಹೊಡಿಬೇಕ ಮಂಗ್ಯ ನಮಗ? ಎಲ್ಲ ಮುದುಕರು ಹುಡುಗಿಯಾರ ತೊಗೊಂಡೋದ್ರ ಹುಡುಗರು ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ನಾವು? ಆದ್ರೂ ಏನೂ ಮಾಡೋಕ್ಕಾಗಿಲ್ಲ. ಹೋದ ಜನ್ಮದಾಗ ಏನೋ ಭಾಳ ದೊಡ್ಡ ಪುಣ್ಯ ಮಾಡ್ಯಾಳ ಅಂತ ತಿಳ್ಕೊಂಡು ಗೌಡು ಸಿಕ್ಕನಕಿ. ಪಾ ಬೆಲೆ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ, ಎಸ್ಕೋಬೇಕಾಗಿದ್ದು ಅವ್ರ ಕರ್ಮ. ನಮಸ್ಕಾರ ಹತ್ತೊಂಬತ್ತು ನಂಬರ್ ಗೌಡ ಶೇಣಿಗೆ.
ಏ ನಾ ಯಾಕೆ ಗೌಡ್ಸಣ ಆಗ್ಲ ಮತ್ತ ಹತ್ತೊಂಬತ್ ನಂಬರ್ ಅನ್ನಕತ್ತೇನ?
ಮತ್ತು ಗೌಡ್ರು ನಿಮ್ಮನ್ನ ಇಟ್ಕೊಂಡ್ರ ಅಂದ್ರಲ್ಲ, ಮ್ಯಾಕ್ಸಿಮಮ್ ಅವ್ರಿಗೆ ಎಪ್ಪತ್ತದ ಅಂದ್ರೆ ಒಂದು ಹದಿನೆಂಟು ಹತ್ತೊಂಬತ್ತರ ಇರ್ಬೇಕು ನೀವು. ಎರಡು ಮೂರಕ್ಕೆ ಅವು ಸತ್ತಿರ್ಬೇಕು ಈಗ, ಅವು ಹೊಯ್ಕೋತ ಹೋಗಿರ್ಬೇಕು. ಅವನ ಹೆಸರಲ್ಲಿ ಗೌಡಪ್ಪ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಹೊಯ್ಕೋತ ಹೋಗಿರ್ಬೇಕು. ಅದ್ರಾಗ ಆಧಾರ್ ಕಾರ್ಡ್ ಫ್ರೀ ಆಗೈತಿ, ಬಾಸ್ ಯಾವ್ದು ಆಯ್ತು ಹೋಗ್ಯಾವ ನಾವು ಗೊತ್ತಿಲ್ಲ ನಡಿ. ಈ ಊರವ್ರ ಅಂದ್ಮೇಲೆ ನೀವು ಇದೇ ಊರವ್ರ ಮೇಲೆ ಆಧಾರ್ ಕಾರ್ಡ್ ಇನ್ನೂ ಮಾಡಿಸಿರಕ್ಕಿಲ್ಲ, ಅದಕ್ಕೆ ಗೌಡಪ್ಪ ನಿಮ್ಗೆ ಇಟ್ಕೊಂಡಣ ಅಂದೆ.
ಏನ್ ಏನ್ ತಿಳ್ಕೊಂಡಿ ನೀನ್?
ಅಷ್ಟು ಗೊತ್ತಾಗಿಲ್ಲ ಅನ್ರಿ, ಸಣ್ಣ ಹುಡುಗ ಅನ್ರಿ ನಾನು. ಗೌಡ್ರು ನಿಮ್ಗೆ ಇಟ್ಕೊಂಡ್ರೆ ಅದಲ್ರಿ. ಹ್ಞೂ ಹೋರಿ ಹೋಗ್ರಿಪ್ಪ, ನೀವು ತುಂಬ ತುಂಟ್ರು ಅಂತ್ರಿ ಅಲ್ಲ. ಒಂದು ಬಾಟ್ಲಿ ಒಂದು ಬಾಟ್ಲಿ ನೀರು ಕುಡ್ದ ಕೂತಾನ ಮುಂದೆ ಈಗ ಅವ.
ಹಂಗಲ್ಲ
ಬಾ ನೋಡಿ ನೆಟ್.
ಏ ಹಂಗೆಲ್ಲ, ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ಕಾಕದೀನಿ.
ಹ್ಞೂ ಅಲ್ಲ ಬಡವರ ರಾಸ್ಕಲ್, ಇದು ಬೋರ್ಡಿಂಗ್ ಮನಿ ಡಿಪಾರ್ಟ್ಮೆಂಟ್ ಇದು. ಇದು ಜಿಗದಾಡಿ ಮಾತಾಡುದು. ಈ ಡ್ರೆಸ್ ಗಿಸ್ ನೋಡ್ರಿ, ಇದು ಎಲ್ರ ಗೌಡ್ರಿಗೆ ಸಂಬಂಧಪಟ್ಟ ಆಸಾಮಿ ನಮ್ಮ ಕೆಲಸ ಪಾಸ್ ಹಾಕದ ನಾ ತಿಳ್ಕೊಂಡಿನಿ. ಇದು ಬಾಂಡೆ ತಿಕ್ಕೋದಿದು ಏನ್ ಮಾಡಕ್ ಬಿಡಲ್ಲ ಬಿಡ್ರಿ. ಹಳೆ ಬಾರ ಕೋಟ ಐತಿ ನಿಮ್ದು. ನೀವು ಒಳಗೆ ಕೆಲಸ ಮಾಡ್ತೀರ, ನಾವು ಹೊರಗೆ ಕೆಲಸ ಮಾಡ್ತೀರ. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಣ್ಣ ಬರ್ಬೇಕಲ್ಲ, ಕೊಡ್ರಿ ಅಂತಂದು.
ಏನ ಆ
ಅದ ಊಟ ಹೊಟ್ಟೆಗನ್ನ ಅಂದಂಗ ಅವ್ರು ಸ್ವಲ್ಪ ಭೇಟಿ ಅವು ಮೇಡಮ. ನಾವಿಬ್ರು ಇಟ್ಟದ್ರೆ ಜಿಟ್ಟಿಗೆಲ್ಲ ಕೊಟ್ಟು ಮಾತಾಡಕತ್ತೀವಿ, ಗುಲಾಬಿ ಟಿಕ್ಲಿ ಹಚ್ಕೊಂಡ್ರಿ. ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸ್ರ
ಓ ಇವ್ ನಾವು ಇಲ್ಲ, ನಿಮ್ಮ ಅವಂದು ನಿಮ್ಮ ಅಪ್ಪಂದು ನಿಮ್ಮ ಅಕ್ಕಂದು ನಿಮ್ಮ ಅಣ್ಣ ತಮ್ಮರ ಲಿಸ್ಟ್ ಹೇಳ್ಬಿಡ್ರಿ. ಎಲ್ಲರಿಗೆ ಆಧಾರ್ ಕಾರ್ಡ್ ಕೊಟ್ಟು ರೇಷನ್ ಕಾರ್ಡ್ ಕೊಟ್ಬಿಡ್ತೀನಿ, ಹೊಯ್ಕೋತ ಹೋಗಲ್ರಕ್ಕ ಐದು ಕಿಲಿ ಕೇಳ್ತಂದು.
ಯಾಕ
ಮತ್ತೇನ್ರಿ ಕೇಳಿದ್ರಿ ನಿಮ್ಮ ಹೆಸರು ಅಂದ ನಾನು. ನಿಮ್ಮ ಕಾಂದನ್ ತೊಗೊಂಡು ಉಪ್ಪಿನಕಾಯಿ ನೆಕ್ಲೇನ ಅದನ್ನ?
ನನ್ನ
ಯವ್ವ ನಾವಲ್ಲೇ.
ಮಾಡಕತ್ತಿ ಕೆಳಕ್ ಕುಂತಲ್ಲಿ
ಅಯ್ಯಪ್ಪ, ಇದೇನ್ರಿ ಆಡಿಯೋ ಕೇಳಾಕತ್ತೈತಿ, ವಿಡಿಯೋನ ಕಾಣವಲ್ತ.
ಅಂದ್ರ ನಿನಗೆ ವಿಡಿಯೋನು ತೋರ್ಸ್ಬೇಕ.
ಹ್ಞೂ,
ಇಲ್ಲೇನ್ ಕಲರ್ ಟಿವಿ ಹಚ್ಚಿವ ನಾವು ನಿನಗ?
ಅದ್ರಾಗ ಪಿಕ್ಚರ್ ಬೆಸ್ಟ್ ಅದತ್ರಿ. ನನ್ನ ಕರಿ ಚಿರತೆ,
ಯಾರ್ದ?
ನನ್ನ ಕರಿ ಚಿರತೆ.
ನೀನು ನನ್ನ ಕರ ಚಿರತೆ ಎಲ್ಲ ಬರ ಚಿರತೆ ಅದು.
ಹ್ಞೂ, ಅದು ನಿಮ್ದಿರ್ಬೇಕು, ಇದು ನಮ್ದು ಕನ್ನ ಕರಿ ಚಿರತೆ.
ಆ
ಹಾಂ, ಅಂದಂಗೆ ಮೇಡಮ್ ಅವ್ರ ಹಂಗ್ಯಾಕೆ ಎತ್ತಿದ್ರಿ ಇದನ್ನ?
ಆ
ನನಗೇನ್ರಿ ಇತ್ತಿತ್ಲಾಗ ಹೆಣ್ಮಕ್ಳು ಹೆಸರು ಹೇಳಕ್ಕ ಭಾಳ ಕೆಟ್ಟ ನಾಚಕತ್ತಾರ್ರಿ. ಅವೇನೋ ಕ್ಯಾಟೋ ಬರ್ತಾವ, ಕ್ಯಾಟೋ, ಹಾಂ ಅದನ್ನ ಹಾಕಿಸ್ಕೊಂತಾರೆ.
ಯಪ್ಪ ಟ್ಯಾಟೋದು
ನಿಮ್ಮ ಹೆಸರು ಏನ್ರಿ ಮೇಡಮ್ ಅಂತಂದ್ರೆ ಇಲ್ಲ ಐತ್ ನೋಡ್ಲಾ ಅಂತಾರೆ. ಅದಕ್ಕೆಲ್ಲರೂ ಕೈ ಮೇಲೆ ಬರಿಸ್ಕೊಂತಾರೆ, ನೀವೇನ್ರ ಮೊಣಕಾಲ ಮೇಲೆ ಬರಿಸ್ಕೊಂಡ್ರೆ ನೋಡೋಣಕತ್ತಾರ ಅಂತ ನೋಡಕ್ ಬಂದ.
ಯಾರ ಹೆಸರು ಮೊಳಕಾಲ್ ಮೇಲೆ ಬರ್ಸ್ಕೋತಾರನ?
ಓಯ್ಯಪ್ಪ, ಗುಲಾಬಿ ಬಿಡಿಸ್ಕೊಂಡು ಅದ್ರ ಮೇಲೆ ಮುತ್ತಿನ ಚಿತ್ರ ತೆಗಿತಾರ್ರಿ. ಆ ಕಿಸ್ ಶಿವ್ ಅಂತಂದು
ಯಾವಾಗ ಬರ್ಗೆಟ್ಟಕ್ಕೆ ಬರ್ಸ್ಕೊಂಡಾಳಾಕಿ.
ಕಣ್ಣಾರ ನೋಡಿನ್ರಿ ನಾ.
ಹೇ, ನನ್ನ ಹೆಸರು ಗೌರಿ.
ಅವ್ವಾ ಏನು ಸ್ವೀಟ್ ಐತ್ರಿ ಗೌರಿ.
ನಮ್ಮಪ್ಪ ಸ್ವೀಟ್ ಮಾಡಿ ಹೆಸರು ಇಟ್ಟಿಸಿದ್ದ.
ಏನು ಮಾಡಿಸಿದ್ನೋ
ಮಂಡಿಗೆಣಸಿನ ಹೋಳ್ಗಿ.
ಅದಕ್ಕ ಮಣ್ಣು ಗೆಣಸಿದ್ದಂಗೆ ಐತಿ ಹುಡುಗಿ. ಚಲೋ ಆತು ಬಿಡ್ರಪ್ಪ, ನಮಗೂ ನೀವೇ ಸಿಕ್ಕಿದ್ರಿ.
ಹೋಗ್ಲಿ ಬಿಡ.
ಅಲ್ಲಿ ಕೆಲಸ ಮಾಡ್ಬೇಕಾಯ್ತು.
ನಿನ್ನ ಹೆಸ್ರೇನು?
ನಿಮ್ಮ ಹಿಂದೈತಲ್ಲ. ಹ್ಞೂ, ಮುಂದೆ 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 ಮುಂದೆ. ಓ ಮಕ್ಳು ಮಕ್ಳು ಮಕ್ಳ, ಏ ಇದೇನು ಊರು ತುಂಬ ಹುಡುಕಾಡಕೈತಪ್ಪ ಇದು. ರೀ ಮೇಡಮ್ ಅವ್ರ ಬರ್ರಿ ನಿಮ್ಮ ಮೈಕಿನ ಮುಂದೆ.
ಓ ಏ ಗೌರಿ.
ನಿಮ್ಮ ಹೆಸರೇನು? ನಂದು Isha. Gauri plus Isha is equal to Gauri Ganesha ಅಂತ. ಗೌರಿ ಮ್ಯಾಲೆ ಐತಿ, ಮ್ಯಾಲೆ ಐತಿ.
ಗೌರೀಶ ಬಾರಿ ಐತಿ ಬಿಡಿ ಹೆಸರು.
ಹಾ ಇಷ್ಟ ಐತಿ. ಏ ನಮ್ಮ ಅಪ್ಪರ ಭಾರಿ ಖರ್ಚು ಮಾಡಿದ್ರಿ.
ಎಷ್ಟು ಮಾಡ್ಯಾರ
ಏನೋ ಗುರ್ತಿಲ್ರಿ ನಾ, ಏ ಸಣ್ಣ ನನಗೇನು ಗುರ್ತಾಗತ್ತೆ.
ಮತ್ತೆ ಆಡ್ದ ಆಡದ ಗೊತ್ತಿದಾರಂಗೆ ಹೇಳ್ತಾರ, ಭಾರಿ ಖರ್ಚು ಮಾಡಿದ್ದಾರ್ರಿ ಅಂತೇಳಿ.
ಆದ್ರ ಈ ನನ್ನ ಮುಖ ತಗೋಬೇಕಾರೆ ಬರೀ ಲಿಪ್ಟಿಕ್ ಹತ್ತಿದ್ರು, ಎಷ್ಟು ಬಂದು ಮುತ್ತು ಕೊಟ್ರು ಏನಪ್ಪ.
ತೊಟ್ಟಲ್ದಾಗ ಮಲಗಿಸಿದ್ರೆ ಹಂಗ ಆವಾಗ ಹಿಂಗೆ ಹಂಗ ಕೈ ಕಾಲು ಬಿಚ್ಚಿ ಆಡಕತ್ತಿದ್ದೀನಿ ರೀ ಹಿಂಗ ತೊಟ್ಟಲ್ದಾಗ.
ಅವಾಗ ತಕೊಂಡಿದ್ದೇನೆ ಮುಖ ಕೈ ಕಾಲು ಬಿಚ್ಚಿ.
ಹ್ಞೂ, ಏ ಮಾತ್ರಿ ಮುಂದೆ ಅಂತಾರಲ್ರಿ.
ಅಲ್ಲ, ಏನ್ ಕೆಲಸ ಮಾಡ್ತಿ?
ಯಪ್ಪ ನಾ ಏನು ಕೆಲಸ ಮಾಡಂಗಿಲ್ಲ ಅಂತ ಕೇಳ್ರಿ ನೀವು. ಎಲ್ಲ ಕೆಲಸ ಮಾಡ್ತೇನೆ ರೀ.
ಏನ್ ಮಾಡ್ತಿ?
ಇವತ್ತು ನನ್ನ ಕಡೆ ಆಗಂಗಿಲ್ಲಪ್ಪ, ಕೈಕಾಲು ಭಾಳ ಲೂಸಾಗತ್ತಾವ ಗೌರೀಶ, ನೀನ ಎಲ್ಲ ಕೆಲಸ ಮಾಡಂದ್ಬಿಟ್ರೆ ಸಾಕ್ರಿ. ಬಾಂಡೆ ಗಿಂಡೆ ತಿಕ್ತೀನಿ, ನಾಷ್ಟ ಗಿಷ್ಟ ಮಾಡಿ ಅವ್ರಿಗೆ ಗೌಡ್ರಿ ತಿನ್ನಿಸ್ತೀನಿ. ಮಧ್ಯಾಹ್ನದಾಗ ಅಡಿಗೆ ಮಾಡಪ್ಪ ಅಂದ್ರೆ ಅಡಿಗೆ ಗಿಡಿಗೆ ಎಲ್ಲ ಮಾಡಿ ಅವ್ರಿಗೆ ತಿನ್ನಿಸ್ತೇನೆ ರೀ. ಇನ್ನು ಸಾಕಪ್ಪ ಕೆಲಸ, ಹೋಗಿ ಹೊಲದಾಗ ಕೆಲಸ ಮಾಡಂದ್ರೆ ಮುಗಿದ ಹೋತ್ರಿ ಮೇಡಮ. ಹೊಲದಾಗ ಕೆಲಸ ಮಾಡಕ್ಕೆ ಎತ್ತಿದ ಕೈ ರೀ ನಾನು.
ಹ್ಮ್
ಹರಗತೀನಿ, ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರಿಸಿ ಹೊಡಿದು ಎತ್ತಿದ ಕೈ ಮಗ ನಾನು.
ಎಲ್ಲ ತಿಳಿತು. ಪಟ್ಟಿ ಇಳಿಸಿ ಪಟ್ಟಿ ಏರ್ಸಿ ಏನಿದು?
ಇದು ನಿಮಗೆ ಗೊತ್ತಾಗೋದಿಲ್ಲ ಅಲ್ರಿ, ಟ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಗತ್ತೆ. ಹಾಂ, ಒಂದು ಎರಡು ಮಂದಿ ಅದ್ರ ಅಷ್ಟೆ. ಅದ್ರಾಗ ಪಟ್ಟಿ ಇಳಿಸಿ ಹೊಡೆದ್ನಿ ಇಟ್ಟು ಉದ್ದ ಹೋಗಿರುತ್ತಂಗ ಡಗ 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 ಡಗ.
ಓ ನಮ್ನಿ ಹೊಡಿತಿ,
ಹೊಡಿಣಿಕೆ ಬಾರಿ ಐತ್ರಿ, ಹೊಲ ಇರ್ಬೇಕಂಗ.
ಹೊಲ ಸಿಗ್ಬೇಕ.
ಹೌದು, ನಾ ಒಮ್ಮೆ ನೀರು ಹಾಸಿದ್ನಿ, ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ಹಿಂಗ ನೀರು ಬಿಡಂದಿರ್ಬೇಕು, ಹಂಗ ನೀರು ಬಿಡ್ತೀನಿ ರೀ ಮೇಡಮ್.
ನೀರ್ ಹಾಸಕ್ ಬರ್ತದೇನ? ಓ ನಮ್ ನೀರ್ ಹಾಸ್ತ್ಯಾ
ಅಯ್ಯಪ್ಪ, ನೀರುಣಿಕೆ ಬಾರಿ ಐತ್ರಿ ನಂದು. ಆದ್ರೆ ಏನಂದ್ರ ಹೊಲ ಸ್ವಚ್ಛ ಇರ್ಬೇಕ್ರಿ. ಈ ಕಸ ಕಡ್ಡಿ ಕಂಟಿ ಕಾಂಗ್ರೆಸ್ ಗಿಡ ಇವೆಲ್ಲ ಇರಬಾರ್ದು. ಯಾಕಂದ್ರ ನೀರು ಚಂದ ಹೋಗ್ಬೇಕು ನೋಡ್ರಿ, ಅವಿದ್ರ ಹೋಗಂಗಿಲ್ಲ, ಹಿಂಗ್ ಹಿಂಗ್ ಮಾಡ್ಕೋಬೇಕು
ಅಂದ್ರ ನಾವ ಸ್ವಚ್ಛ ಮಾಡಿ ಹೊಲ ನಿನ್ ಕೈಯಾಗ ಕೊಡಬೇಕು, ನೀರ್ ಹಾಸಪ್ಪ ಅಂತ ಹೇಳಿ.
ನೋಡ್ರಿ. ನಿಮ್ಗೆ ಹೊಲ ಸ್ವಚ್ಛ ಮಾಡಕ್ ಬಂದ್ರ ಮಾಡಿ ಕೊಡ್ರಿ, ಇಲ್ಲಪ್ಪ ಅಂದ್ರೆ ನೀನ ಸ್ವಚ್ಛ ಮಾಡಿ ನೀನ ನೀರು ಬಿಡಂದ್ರ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕು.
ಅದಕ್ಕೂ ಎಕ್ಸ್ಟ್ರಾ ಪೇಮೆಂಟ್.
ಏ ನಾಲ್ಕು ದಿವ್ಸ ಕುಂತ ಹೊಲ ಸ್ವಚ್ಛ ಮಾಡ್ಬೇಕಲ್ರಿ ನಾ. ಎಷ್ಟು ಎಕರೆ ಕಸ ಆಯ್ತು ಏನು ಸುದ್ದಿ, ಎಟ್ಟೆಟ್ಟು ಉದ್ದಾಯ್ತು ಏನು,
ಯಪ್ಪ
ಅದು ಹೊಲ ತೊಗೊಂಡಾಗಂದ ತೆಗದಾರ ಇಲ್ಲ ನೋಡ್ಬೇಕ್ರಲ್ಲ ನಾ.
ಓ ಅದು ನೋಡ್ಬೇಕಲ್ಲ ಪಾಪ ಮತ್ತ.
ಹ್ಞೂ, ಕೆಟ್ಟ ಕಂಟಿ ಜಾಲಿ ಕಂಟಿರ್ಬಾರ್ದ್ರಿ, ಕೊಡ್ಲಿ ಕಾವು ಹೋಗತ್, ಬಾಡದು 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 ಕಾವು ಹೋಗಿಬಿಡುತ್ತೆ.
ಹಾ
ಎಟ್ಟು ಗೂಟ ತರ್ಬೇಕು ನಾನು?
ಏಯ್
ಗೂಟ ಕಾವಲ್ಲ ಅವು,
ನೋಡಿ ನೀನ ನೆನ್ಸ್ಕೋ.
ನನಗೇನು ಗೊತ್ತ್ರಿ ಅದು.
ನೀರ್ ಹಾಸೋದ್ ಹಾಸ್ದೆ ಚಂದಂಗ ಹಾಸ, ಒಡ್ಡು ಹೊಡೆದು ಹೊರಗೋಗಂಗ ಹಾಸ್ಬೇಡ. ಯಾವರ ಒಂದ್ ಮುಸ್ತಾನಲ್ಲಿ.
ಅದಕ್ಕೆ ಪಟ್ಟಿ ಇಳಿಸಿ ಹೊಡೆದಿರ್ತೀನಿ ರೀ ನಾ. ಯಾಕಂದ್ರೆ ನೀರು ನಮ್ಮ ನೀರು ನಮಗ ಸಾಲಾಗಿಲ್ಲ ಅಂದ್ಮೇಲೆ ಪಟ್ಟಿ ಭಾಳ ಇಳಿಸ್ಬೇಕಾಕತ್ ನಾವು. ಅವ್ರಿಗೇನ್ರಿ ನೀರು ಬೇಕಾದ್ರೆ ಮತ್ತೆ ಬಾಡ ಬಿದ್ರೆ ಹಾಕ್ತಿದ್ರೆ ಆ ಕಡೆ ಹೋಗುದು ಮತ್ತೆ.
ಒಟ್ಟು ಕೆಲ್ಸ ಬೇಕು ನಿನಗ.
ನೋಡ್ರಿ ನಿಮ್ಮ ಕೈ ಮುಗಿತೀನಿ.
ಬಾ ಬಾ, ನಮ್ಮಪ್ಪ ಅದಾನ.
ಹಾ, ನಿಮ್ಮ ಅಪ್ಪ ಇನ್ನೂ ಬದುಕೆ ನಾವು ಸತ್ತಿಲ್ಲ ಮಂಗ್ಯಾನ ಮಗ.
ಯವ್ವ
ಮದುವೆ ಆದ್ಮೇಲೆ ಸಣ್ಣ ಸಾಯ ಹೊಡಿನ ತೋರಿ ಅವನು.
ನೀ ಏನ ಬಂದು ಉಳು ಹೊಸರು ಸಾಯಿ ಹೊಡ್ಯಾಕ ನಿಂತ್ಯಲ್ಲ,
ಎಲ್ಲಾರು ಸಾಯ ಹೊಡೆದ ನಾವು ಒಬ್ಬ ಇರ್ಬೇಕ ನಾವ್ರಿ.
ಚಲೋ ಇರ್ತಿ.
ಆಯ್ತ್ರಿ.
ನಮ್ಮಪ್ಪ ಗೌಡ್ರ ಮನೆ ಕೆಲಸ ಮಾಡ್ತಾನೆ.
ಯಪ್ಪ, ನೀವು ಗೌಡ್ರ ಮನ್ಯಾಗ, ನಿಮ್ಮ ಅಪ್ಪನೂ ಗೌಡ್ರ ಮನ್ಯಾಗ ಅಂದ್ರೆ ನೀವು ನಿಮ್ಮ ಅಪ್ಪ ಕೊಟ್ರೇನು?
ಏಯ್
ಅಂದ್ರೆ ಗೌಡ್ರ ನಿಮ್ಗೆ ಏನು ರಿಲೇಷನ್ ಅನ್ನಕ್ ಹೋದೆ ಪಟ್ಟ ಬಂದ್ಬಿಟ್ರಿ ನೀವು.
ನಾವಿಬ್ರು ಅಲ್ಲೇ ಕೆಲಸ ಮಾಡ್ತೀವಿ.
ಭಾಳ ಚಲೋ ಆತ್ರಿಪ್ಪ. ನನಗೊಂದು ಅಲ್ಲೇ ಕೆಲಸ ಸಿಕ್ಬಿಟ್ರೆ ನಮ್ಮ ಫ್ಯಾಮಿಲಿ ಅಲ್ಲೇ ದುಡಿಯುತ್ತೆ ಅಂದಂಗಾತು.
ನಿಮ್ದೇ ಫ್ಯಾಮಿಲಿ?
ನಾವು ನೀವು ಮತ್ತು ಅವರು
ನೀ ಯಾಕೆ ನಮ್ಮ ಫ್ಯಾಮಿಲಿ ಅಲ್ಲೇ ಸೊಕ್ಕ ಮೈಯಂದ?
ಸೇ ಸೇರಿಸ್ಕೋರಿ.
ಏ ಇರ್ಲಿಲ್ಲ ಬಾಬಾ, ಅಲ್ಲೇ ಕೆಲಸ ಕೊಡ್ತೀನಿ ಬಾ.
ಬಾ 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 ಅಂತ ಹೊಂಟ್ರಲ್ಲ ಹಂಗ.
ಏನ್ ಮಾಡ್ಲಿ ಮತ್ತೆ?
ಏನ್ರಿ ಮೇಡಮ್ ಅವ್ರ, ಎಷ್ಟೋ ದೂರದಿಂದ ನಡ್ಕೋತ ಬಂದ ಮನುಷ್ಯ ನಾನು.
ಹಾ.
ನನಗೆ ಆಯಾಸ ಭಾಳ ಆಗೈತಿ, ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ರಲ್ಲ ನನಗೆ.
ಹಾ. ಅದಕ್ಕ
ಒಂದು ಹಾಡು ಹಾಡಿ ಡ್ಯಾನ್ಸ್ ಕಲಿಸ್ಕೊಡ್ರಲ್ಲ ನಂಗೆ.
ತಿಂಡಿ ನೋಡ್ರಿ, ಒಂದ್ ನಡು ರಾತ್ರಿ ಎಟ್ಟ ಎದ್ದೈತಿ.
ನಡು ರಾತ್ರಿಯಾಗ?
ಹಾ.
ಓ ಇವನು ನಾ ಬೆಳಗ್ಗೆ ಮಾಡಿದ್ನಪ್ಪ ಇದನ್ನ. ಎಲ್ಲಿ
ಬಾ, ಬಾಳ ಆಗೈತಿ, ಬಿಡಿಸ್ತೀನಿ ನಿನಗ.
ಸರ? ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಇಪ್ಪತ್ತೆಂಟು ಮೂವತ್ತು ಹೊರ ಬಿಡ್ರಿ ಸರ್.
ನಡುವೂರಾಗ ಕಡದರ ಕಡಲಿ ಕರಪನ ಬಿಡದಲ್ಲ, ಬಿಟ್ಟರ ಛಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಕರಪನ ಬಿಡದಲ್ಲ, ಬಿಟ್ಟರ ಛಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಗಿಂದ. ಏನಾಗತೆ ಗೆಳತಿ ನಿನ್ನ ಸಂಬಂಧ, ಏನಾಗತೆ ಗೆಳತಿ ನಿನ್ನ ಸಂಬಂಧ. ಊರಿನವರ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ನೋಡರ ಹೆಣ್ಣಲ್ಲ ಕಡ್ಕೊಂಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕಣ ಬಿದ್ದ ನನ್ನ ಪ್ರೀತಿ ಮ್ಯಾಲೆ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಮೇಲೆ ಹಳ್ಳ ಆಗೈತಿ ನೀ ಹೋದ ಮ್ಯಾಲ. ಲಡಗೂರಾಗ ಅಡದರ ಕಡಲಿ ಪರತನ ಬಿಡದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಬಾ ಬಿ ಬಾ. ನೋಡು, ಇನ್ ಮೇಲೆ ನೀ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗಂಗಿಲ್ಲ. ಎಷ್ಟೊತ್ತಿದ್ರು ನೀ ಮನ್ಯಾಗ ನಮ್ಮ ಮನ್ಯಾಗ ಕೆಲಸ ಮಾಡು, ನಾ ನಿನಗೆ ದುಡಿದು ಹಾಕ್ತೀನಿ. ಬಾ. ಇದರ ಅವನೇ ಒಂದು ಮುತ್ಕೊಳ್ಳೆ. ಪುಣ್ಯಪ್ಪ ಯಪ್ಪ ಸರ, ಬಾಯಿ ಮಾಡಿ ಉಳ್ಕೊಂಡ್ಬಿಟ್ರ ನೀವು, ಇಲ್ಲ ಅಂದ್ರೆ ಕಟ್ಟಂತ ಕಡದ್ ಬಿಡ್ತಿದ್ದೆ, ಲಾಚ್ ಲಾಚ್ ಅಂತ ಬಿಡ್ತಿದ್ಯಾ.
ಮತ್ತೇನ್ ಮಾಡ್ತಿದ್ದೆ? ಏನ
ತುಟಿ ಹೋ ಮಾರಾಯ, ಮತ್ತೆ ಬಾಯಿ ಹಾಕಿದ್ ನಾನು.
ಇವ್ಯಾವ?
ಇನ್ನೊಂದು ಸ್ವಲ್ಪ ತಡೆದ್ರ ಹೇಳ್ತೀನಿ ನಿಮ್ಗೆ.
ಏ ನಿನ್ನವನು ಯಾರ್ಯವ?
ಸರ ಹಂಗೆಲ್ಲ ಬರಬಾರ್ದ್ರಿ.
ವಾ ಹಾ
ನಾ ರಾವ್ ಗೆದ್ದಾಗ ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತಾಗಲ್ಲ ನನಗೆ, ನುಗ್ಗಿ ಬಿಡ್ತೀನಿ ಹಂಗನ.
ಹಾ ಎಲ್ಲಿ
ಮುಂದೆ ಏನಾಕೈತಿ ಆಗಲಿ ಅಂತಂದು
ಕತಿ ಆಗಿರಲಿ.
ಏನ ಅಂದಪ್ಪ ಇವ.
ಏ ಯಾಕೋ?
ನೀವು ಎಕ್ಸ್ಟ್ರಾ ಮಾತಾಡಿದಲ್ಲ ಮರ್ಕ ಅಂದಂಗ.
ಹಾ
ಓಯ್
ಏಯ್
ಏಯ್
ಏ ಯಾಕ ಮೇಡಮ್ ಅವ್ರ ಏನ್ರಿ ನೀವು ನಿಮ್ಗೆ ಅಪ್ಪಿಲ್ಲ ಅಂತ ಹೇಳ್ರಿ, ನಾವೆಲ್ಲರೂ ಸಾಕಿ ಸರಿ ಮತ್ತೆ ದೊಡ್ಡವ್ರು ಮಾಡ್ತೀವಿ ನಿಮ್ಮನ್ನು.
ಹಂಗೆಲ್ಲ ಮಾತಾಡ್ಬೇಡ, ಅವರು ನಮ್ಮ ಅಪ್ಪಾರು.
ಹೋಗಿ ಹೋಗಿ ಅವ್ರನ್ನ ತೋರಿಸಿ ನಮ್ಮಪ್ಪ, ಇವನ್ ತೋರಿಸಿ ನಮ್ಮಪ್ಪ, ಹೆಂಗ್ರಿ? ಅಲ್ಲ ನೀವು ನೋಡ್ರಿ ಚಿಟಕು ಬಿದ್ದಂಗೆ ಅದಿರಿ, ಈ ಮಗ ನೋಡಿ ತೊಗಲ ಬಾವುಲ್ ಇದ್ದಂಗೆ ಅದಾನ. ಹೊಂದಾಣಿಕೆ ಅಲ್ಲ, ಮೂಗರ ಹೊಂದಾಣಿಕೆ ಆಗ್ಬೇಕಲ್ಲ. ಏನು ಹೊಂದಾಣಿಕೆ ಐತಿ ನೋಡ್ರಿ, ಹುಬ್ಬು ಹಂಗ ಇಲ್ಲ ಅವನು, ಹೆಂಗದ ನೋಡು. ಗು ಅಲಲಲ ಮುಸುವ
ಅಲ ಕಾಗ್ಯಾ
ನೋಡ್ರಿ, ಆ ನೋಡ್ರಿ ಕಾಗೆ ನೋಡ್ರಿ.
ನಿನಗಲೇ ಯಾಕೊಲೇ?
ನನಗೂ ಯಾಕೋಲೇ?
ಏಯ್ ಅವ್ರಿಗೆಲ್ಲ ಅಂತೆ ನಮ್ಮ ಅಪ್ಪಗ.
ಏ ಮತ್ತೆ ಏನ್ರಿ ವಾ, ನೀವು ಹಿಂಗದ್ರ ನೀವು ಹಿಂಗದ್ರ ನೀವು ಹಂಗ ಹೆಂಗೋ
ಹಂಗಿಲ್ಲೋ, ನಾನು ಸೇಮ್ ನಮ್ಮ ಅವ್ವ ಇದ್ದಂಗ ಅದೀನಿ, ನಮ್ಮಪ್ಪ ಸೇಮ್.
ಯವ್ವ ನಾವಲ್ಲೇ ನಾ ಇದ್ದಂಗದ.
ಏಯ್ ನಮ್ಮಪ್ಪ ಇದ್ದಂಗ ಅದಾನ.
ಓ ನಿಮ್ಮ ಅಪ್ಪರ ಕರ್ನೇರು ಯಪ್ಪ, ನೀವು ನೋಡಿಕೊಳ್ಳೋ ಸಣ್ಣ ಅಡ್ವರ್ಟೈಸ್ ನೆನಪಾಗೈತ್ರಿ ನನಗೆ.
ಏನ್ ನೆನಪಾಯ್ತ?
ಅದು ಏನೈತಿ ಅಂತಂದ್ರೆ, ಅದು ಪಿಕ್ಚರ್ನಾಗ ಇಂಟರ್ವಲ್ ಬಿಟ್ಕೊಂಡು ತೋರಿಸ್ತಾರಲ್ರಿ.
ಏನ?
ಏನಾಗಿದೆ ನಮ್ಮ ಪಟ್ಟಣಕ್ಕೆ, ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ. ಧೂಮ್ರಪಾನ ಮಾಡಿದ್ರಿ ಮಾಡಲು ಬಿಡದ್ರಿ. ಗುಟ್ಕಾ ಖೈನಿ ಪಾನ್ ಮಸಾಲ ಇವೆಲ್ಲವೂ ಮಾರಕ. ಧೂಮ್ರಪಾನಕ್ಕೆ ಬೆಲೆ ತರಬೇಕಾದೀತು. ಇವ್ರ ಹೆಸರು ಮುಖೇಶ್. ಮೊದಲು ಇವರ ಜೀವನ ಚೆನ್ನಾಗಿ ನಡೆದಿತ್ತು. ಚಟ ಮಾಡಿದ್ವೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋದ್ರು. ಇನ್ನು ಪಾಪ ಮೊದಲಿನ ಹಾಗೆ ಇವ್ರ ಹತ್ರ ಏನೂ ಮಾಡೋಕ್ಕಾಗಲ್ಲ, ಏನೂ ಆಗಲ್ಲ, ಏನು.
ಏಯ್ ನೋಡಿ ಹಣ ಎತ್ಲಿ.
ಏಯ್
ಅದ್ರಾಗ ಹಿಂಗ ನಿಂತಿರ್ತಾನ್ರಿ ಅವ.
ಮೊದಲು ನಮ್ಮ ಮನೆತನ ಚೆನ್ನಾಗಿತ್ತು, ಈಗ ನನ್ನ ಕಡೆಯಿಂದ ಏನು ನಡೆಯೋದಿಲ್ಲ, ಎಲ್ಲ ಕೋದ್ ಹೋದಾರ.
ಏಯ್ ಏನಾಯ್ತು ನಿನಗ?
ಏಯ್
ಬರ್ಗೆಟ್ಟವನ ಇವತ್ತು.
ಇವ್ರು ಅವ್ರು ಹೇಳೋದು ಹೇಳಿದಿಲ್ಲ, ಇವ್ರು ಸ್ವಂತ ನಿಮ್ಮ ಅಪ್ಪರ.
ಆ ಸ್ವಂತ ಬಾಡಿಗೆ.
ಯಪ್ಪ ನಮಸ್ಕಾರ ರೀ ಮಾವರ.
ಏ ಮಾವನ
ಹ್ಞೂ ಅಯ್ಯ, ಮತ್ತೆ ನೀವು ನನಗೆ ಏನಾಗಬೇಕು ನೋಡ್ರಿ, ವಿಚಾರ ಮಾಡ್ರಿ.
ಏನಾಗ್ಬೇಕ? ಯಾರನೇ?
ಅದೇ ಮೇನ್ ರೀ.
ಹಾ, ಎದೆ ಮೇನ. ನಮಸ್ಕಾರ. ಹಾ, ಯಾವ್ರಾರ ಯಾವ್ರಾರ ನೋಡ ಕಾಮಿಡಿ ಮಾಡ್ಲತ್ತಾರಲ್ಲ ನಿನಗೆ
ಹಾ, ಯಾರಿಗೆ ನೀ ಎಕ್ಸ್ಟ್ರಾ ಮಾತಾಡ್ಬಿಡೋ ಮರಿ, ಏನ್ರ ಮಾತಾಡ್ತಿ ಬಡಿ ಬಡಿಸಿ ಗಿಡಿಸಿ ಅಂತ.
ತಮ್ಮ. ಈ ಊರ್ ನಮಸ್ಕಾರ ಹಂಗಲ್ಲ, ನಾ ತೋರಿಸ್ತೀನಿ ಬಾಯಲ್ಲಿ.
ಅಪ್ಪ, ನೀ ನಮಸ್ಕಾರ ಮಾಡಿದ್ವು ಏನ್ ನಿನ್ನ ರೋಗ ಎಲ್ಲ ನನಗೆ ಕಳಿಸಿದ್ವು
ಇದು ಮದರ್ಕಂಡಿ ಊರಿನ ಪದ್ಧತಿ ಐತಿ ನಮಸ್ಕಾರ ಮಾಡೋದು.
ಹಿಂಗ?
ಹಾ ಹ್ಮ್
ಏನ್ರಿ ನೀವು ಇಷ್ಟೆಲ್ಲ ಪದ್ಧತಿ ಇಟ್ಕೊಂಡು ಪಾಪ ನಿಮ್ಮ ಮಗಳು ಹೇಳೇ ಇಲ್ಲ ನೀವು ರೀ ಮೇಡಮ್ ಅವ್ರ.
ಏನ್ ಹೇಳ್ತಿ?
ಆವಾಗ ನಾನು ನಿಮ್ಗೆ ನಮಸ್ಕಾರ ಮಾಡಿದ್ನಲ್ರಿ, ಹಂಗಲ್ಲಂತ್ರಿ ಅದು. ಬರ್ರಿ ತೋರ್ಸ್.
ಏಯ್
ಏನು ಏ ಅವ ಮಾಡಿತಲ್ಲೋ?
ನಮಸ್ಕಾರ ಇಲ್ಲಿ ಮಾಡು. ಏ ಇನ್ನೂ ಮಾಡು.
ಏ ಎರಡು ಸಲ ಮಾಡ್ತಾರ ಒಬ್ರಿಗೆ, ಮತ್ತೆ ಈಗ ಮಾಡಿಲ್ಲೋ?
ಮತ್ತ ಅಕ್ಕಿಗೆ ಮಾಡ್ತಾನೈತಲ್ಲೋ. ಏನು
ಏಯ್
ನಮಸ್ಕಾರ.
ಇಲ್ಲೇ ಮಾಡುವ, ಅಲ್ಲಿ ಮುಡ್ತೈತು.
ಏ ಎರಡು ಸಲ ಮಾಡೋದ ನಿಂಗ?
ಏ ಬಿಡಲೆ.
ಏ ಯಪ್ಪ
ಆಯ್ ಬಿಡ್ತಗಳೇ.
ಏ ಯಾರು ಇವ್ನ್ ಕರಿ ಚಿಟ್ಟ ಇವನ್ ಜೋಡಿ ನಿನ್ ಮಾತ?
ಏ ನಾನು ಕರಿ ಜಿಟ್ಟೆ ಅಲ್ಲೋ,
ಸುಮ್ಮಿರು
ಏ ನೀನಾನು.
ಏ ಬಿಳಿ ಜಿಟ್ಟೆ ಅದನ್ನ.
ಯಪ್ಪ. ಇದು ಹೆಣ್ಮಕ್ಳದಲ್ಲ ನಮಸ್ಕಾರ, ಗಂಡ ಮಕ್ಳಿಗೆ ಅಷ್ಟೇ ಹಂಗ ಮಾಡ್ಬೇಕ.
ಅವ ಏನ್ರ ಮಾತಾಡ್ರ ಮುಳ್ಕಿದ್ ಮಾತು ಬಿಟ್ಟ ನಾವೇನ್ ಮಾಡೋಣ್ರಿ?
ಹಾ
ಅದ್ ನೋಡ್ರಿ ಅಲ್ರಿ, ಇದು ಗಂಡ್ಮಕ್ಳು ಹಿಂಗ, ಮತ್ ಹೆಣ್ಮಕ್ಳಿಗೆ ಏನ್ ಹಿಂಗನ್ರಿ?
ಹಾ
ವಿಚಿತ್ರ ಜೀವನ.
ಯಪ್ಪ, ಇದು ಎಲ್ಲಿನ ದಿಕ್ ತಪ್ಪ ಬಂದೈತಿ,
ಹಾ
ಏ
ಅದಕ್ಕ ಕೆಲ್ಸ ಬೇಕಂತ ಒಯ್ದು ಗೌಡನ ಜೀತಿಕಿಡು.
ಕೆಲ ಕೆಲ್ಸ ಬೇಕತ್ತ.
ಹಾ
ಏನೇನ್ ಮಾಡ್ತಿಪ್ಪ ಕೆಲ್ಸ?
ನಾ ಏನ್ ಮಾಡಂಗಿಲ್ಲ ಅಂತ ಕೇಳ್ರಿ ನೀವು, ಎಲ್ಲ ಕೆಲಸ ಮಾಡ್ತೀನಿ, ನಿಮಗೆ ಹೆಂಗ್ ಬೇಕು ಹಂಗೆ ಉಪಯೋಗ ಮಾಡ್ಕೋಬಹುದು ನನ್ನ.
ಹಾ ಕಾರ್ ಓಡ್ಸಾಕ್ ಬರ್ತೈತೇನ?
ವಿಚಿತ್ರ ಜೀವನ. ಹದಿನಾರು ಗಾಲಿ ಟ್ರ್ಯಾಕ್ಟರ್ ಹೊಡಿತೀನಿ ಮಗ ನಾನು. ಏನ ಬರೀ ಎಪ್ರೋಲ್ ನಾಲ್ಕು ಗಾಲಿ ಕಾರ್ ಹೊಡ್ಯಾಕೋಲ್ಲ ಅಂತೀನಿ. ಕೊಟ್ಟು ನೋಡ್ರಿ ಹಂಗ ಜಮ್ಕಂಡು ಎಂಟು ತಾಸು ನೀವು ಹೊಕ್ಕೀನಿ.
ಹಾ ಎಂಟು ತಾಸ ಜಮಖಂಡಿ ಹೋಗ್ಬೇಕಾರ?
ಹೌದ್ರಿ, ಶೋರೂಮ್ನವರು ನಾಲ್ಕು ವರ್ಷ ಗ್ಯಾರಂಟಿ ಕೊಟ್ಟಿರ್ತಾರ, ಅಲ್ಲಿ ತನಕ ಹೊಡಿಬಾರ್ದು, ಅದನ್ನ ಹೊತ್ಕೊಂತ ಹೋಗ್ಬೇಕು.
ಒಯ್ಯಪ್ಪ.
ಮತ್ ನೀರ್ ಹಾಸ್ಲಾಕ್ ಬರ್ತೈತೇನ?
ಸರ ನಾವೊಮ್ಮೆ ನೀರು ಹಾಸಿದಂತ ತಿಳ್ಕೊರಿ ನೀವು, ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನೀರು ಹಿಂಗ ಬಿಡಂದಿರ್ಬೇಕು.
ಹಾ
ನಿಮ್ಮ ಹೊಲ ಇದ್ರೆ ಹೇಳ್ರಿ, ಅವ್ರು ಹೇಳಿದ್ ನಾನು ಹೊಲದಾಗ ಹೆಂಗೆ ನೀ ಆದ್ರ ಹೊಲ ಸ್ವಚ್ಛ ಇರ್ಬೇಕು ನನಗೆ.
ಹಾ ಹಾ ಏ ಎಲ್ಲ ಗೌಡ್ರ ಹೊಲ ಎಲ್ಲ ಸ್ವಚ್ಛ ಇದಾವ.
ಅಯ್ಯಪ್ಪ ಗೌಡ್ರ ಹೊಲ, ದೇವ್ರ ನಿನ್ನ ಕೈ ಮುಗಿತ್ನಪ್ಪ ನನ್ನ ಒಂದು ಯಾವ್ದ್ರ
ಹಾ ಹಾ ನೀರ್ ಹಾಸೋದು ಹಾಸ್ಕರಿ ತಮ್ಮ, ಮಡಿ ಬಿಟ್ಟು ಹೊರಗೆ ಹೋಗಲ್ಲ ನಂಗೆ ಹಾಸ್ಬೇಕು ನೋಡ.
ಆ ಮಡಿ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಆ
ಅದಕ್ಕಾಗಿ ನಾನು ಒಂದು ಪಟ್ಟಿ ಇಳಿಸೇ ಹೊಡೆದ್ಬಿಟ್ಟಿರ್ತೇನೆ ಸರ್. ನಮ್ಮ ಪಟ್ಟಿ ಇಳಿಸಿ ಹೊಡೆದಿರ್ತೇನೆ ಪಟ್ಟಿ ಹೊರಗೆ.
ಏ ಎಳ್ಕೊಳ ಯಪ್ಪ ಕಡೆ.
ಯವ್ವ ಎಳ್ಕೊಂಡು ಹೋಯ್ತಾನ ಅಂದ್ರೆ ಗೌಡ್ರ ಮನ್ಯಾಗ ಓದಿರ್ತಾನ ಉಪ್ಪೆದಪ್ಪಿನ.
ಆ ಹಾ
ಸಟ್ ನಮ್ಮ ಗೌಡ್ರ ನಿನ್ನ ಹೆಸ್ರ ಮೇಲೆ ಹೊಯ್ಕೊಳಕತ್ತಾರೋ ನಿನ್ನವನ ಚಾ ಖಾಲಿಲ್ಲತ್ತ.
ಯಾಕ ಹಾಲಿಲ್ಲ ಅಂತ?
ಹಾ, ಹಾಲು ನಿಮ್ಮ ಅನ್ರಿ
ಏಯ್
ಏ ಏ ಏ ಏ ಏ
ಸರ. ಅವ್ರು ಅನ್ನಕತ್ತಾರ ಅಲ್ಲೋಪ, ಅಲ್ಲಿ ಅಲ್ಲಿ ನಿಮ್ಮ ಅಲ್ಲಿ ಎಮ್ಮೆಯವ್ರು ಅಂತ ಹೇಳ್ರಿ ಹೇಳೋದು ಅದು ಹೇಳ.
ಎಮ್ಮೆ ಎಮ್ಮೆ
ಮತ್ತ ಅವ್ರು ಏ ಅನ್ನಕತ್ತಾರ, ನೀನು ಅವ್ರ ಜೊತೆ ಏ ಏ ಅನ್ನಕತ್ತಿ.
ಏ ಅವ್ರ ಎಮ್ಮೆ ಎಮ್ಮೆ ಅನ್ನಕತ್ತಾರ. ಓ ನಡೆ.
ತಡಿಯೋ ಮರೆ, ಇನ್ನೂ ಎರಡು ಮಾತದ.
ಹಾ.
ನೀನು ಮರೆ ಅಲ್ರಿ, ನಿಮ್ಮ ಹೊಟ್ಟೆಲಿಂದ ಹೊರಗೆ ಬರ್ಬೇಕಾದ್ರೆ ಯಾರ ಕರೆಂಟ್ ಶಾಕ್ ಕೊಟ್ರ ನಿಮ್ಗೆ?
ಯಾಕ?
ಎಲ್ಲಪ್ಪ ಹಾ ಹಾ ತಿರುಗಿ ಬಿಡು ಹೋಲೆ ಕಡೆ.
ಮುಗ್ದಲ್ಲ ನಡೆ.
ನಡೆ.
ಏ.